Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಗುರುವಾರ ದಿವಸ ಬೆಳಗ್ಗೆನೇ ಡೈಲಿ ರುಟೀನ್ ಮನೆ ಕ್ಲೀನಿಂಗ್ ಮಾಡೋದು, ಒರೆಸೋದು ಮತ್ತು ಬೆಡ್ಶೀಟ್ಗಳನ್ನೆಲ್ಲ ಡಸ್ಟಿಂಗ್ ಮಾಡೋದು. ನಿನ್ನೆ ಬೆಂಗಳೂರಲ್ಲಿ ತುಂಬ ಚೆನ್ನಾಗಿಯೇ ಮಳೆಯಾಗಿದೆ. ಬೆಳಗ್ಗೆ ವೆದರ್ ಅಂತೂ ತುಂಬ ಕೂಲ್ ಕೂಲ್ ಆಗಿತ್ತು. ಚಳಿಗೆ ರಗ್ ಹೊತ್ಕೊಂಡು ಮಲ್ಕೊಂಡಿದ್ದೆ ನಾನು, ತುಂಬ ತಣ್ಣಗಿತ್ತು ಅಂತ ಹೇಳ್ತೀನಿ. ಆಮೇಲೆ ನಮ್ಮ ಇಶಾನಿ ಎಬ್ಬಿಸ್ತಾಳೆ ನನಗೆ, ಎದ್ದೇಳು ಅಂತ ಎಬ್ಬಿಸ್ತಾಳೆ. ಅವಳಿಗೆ ಏನಾದರೂ ಬ್ರೇಕ್ಫಾಸ್ಟ್ ಕೊಡೋದು, ನಾನು ಟೀ ಮಾಡ್ಕೊಂಡು ಕುಡಿಯೋದು. ಕೆಲವೊಂದು ಸಾರಿ ಅವಳಿಗೆ ಬೇಗ ಹೊಟ್ಟೆ ಹಸಿವು ಕೂಡ ಆಗುತ್ತೆ ಅಂತ ಹೇಳ್ತೀನಿ.
ಎಲ್ಲ ನಮ್ಮ ಇಶಾನಿ ಕಚ್ಚಿ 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 ಹರಿದು ಹಾಕಿರೋದು ನೋಡಿ. ಜೂಟದು ಇದು, ಒಳ್ಳೆ ಜೂಟ್ ಬಟ್ಟೆ ಇದು. ಹೆಂಗೆ ಕಚ್ಚಿದಳು. ಒಂದು ಸ್ವಲ್ಪ ದಾರ ಬಾಯಿಗೆ ಸಿಕ್ತು ಅಂದರೆ ಸಾಕು, ಪೋಸ್ಟ್ ಮಾರ್ಟಮ್ ಅದು.
12:30 ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಡುಗೆನೂ ಮಾಡಿಬಿಟ್ಟು ನಾನು ಹೊರಗಡೆ ಹೋಗಬೇಕು. ಏನಕ್ಕೆ ಅಂದರೆ ನನ್ನ ಫ್ರೆಂಡ್ ಒಬ್ಬಳು ಕರೆದಿದ್ದಾರೆ, ಅವರ ಒಂದು ಏನೋ ಮಾತಾಡೋದಿದೆಯಂತೆ ನನ್ನ ಹತ್ರ. ಸೊ ನೋಡೋಣ, ಏನಾದರೂ ಮೇ ಬಿ ಗುಡ್ ನ್ಯೂಸ್ ಇದ್ದರೆ ತುಂಬಾ ಒಳ್ಳೆಯದು ನನಗೆ. ನಾನೇನೋ ಒಂದು ಪ್ಲ್ಯಾನ್ಗಳ್ನ ಮಾಡ್ಕೊಂಡಿರ್ತೀನಿ, ಅದಕ್ಕೋಸ್ಕರನೇ ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಹೋಗಿ ಮಾತಾಡ್ಕೊಂಡು ಬರಬೇಕು. ಅದಕ್ಕೇ ಬೇಗ ಬೇಗ ಎಲ್ಲ ಕೆಲಸಗಳ್ನ ಕೂಡ ಮುಗಿಸ್ತಾ ಇದ್ದೆ ಅಂತ ಹೇಳ್ತೀನಿ. ಗುರುವಾರ ಇದೆ, ನಾಳೆ ಶುಕ್ರವಾರ ಅಂದರೆ ಹೂವು ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಇವತ್ತು ಗುರುವಾರ ದೀಪಗಳ್ನ ತೊಳೆದಿಟ್ಟೆ. ಬೋರು ನೀರಿಗೆ ಏನಾಗುತ್ತೆ ಗೊತ್ತಾ, ಕಪ್ಪಗಾಗ್ಬಿಡುತ್ತೆ. ಹಿತ್ತಾಳೆ ಸ್ವಲ್ಪ ಬೇಗ ಸ್ವಲ್ಪ ಕಪ್ಪಗಾಗುತ್ತೆ. ಸೊ ಅವಾಗವಾಗ ತೊಳಿತಾ ಇದ್ದರೆ ಕ್ಲೀನಾಗಿರುತ್ತೆ ಅಲ್ವಾ. ಅದಕ್ಕೇ ಸ್ವಲ್ಪ ಸಬೀನ ಮತ್ತು ಹುಣಸೆ ಹಣ್ಣೆಲ್ಲ ಪೀತಾಂಬರಿ ಹಾಕಿ ದೀಪಗಳ್ನು ಕೂಡ ತೊಳೆದಿಟ್ಟೆ. ನೋಡೋಣ ವಿಗ್ರಹಗಳ್ನ ಮತ್ತು ಅಮಾವಾಸ್ಯೆಗೆ 2-3 ದಿವಸ ಮುಂಚೆನೇ ದೇವ್ರನ್ನ ತೊಳೆದಿಡಬೇಕು, ದೇವ್ರ ಮನೆ ಕ್ಲೀನ್ ಮಾಡಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಒಂದೊಂದು ದಿವಸ ಒಂದೊಂದು ಕೆಲಸಗಳ್ನ ಮಾಡ್ತಾ ಪ್ಲ್ಯಾನ್ ಮಾಡಿಕೊಂಡು ಹೋಗೋದು. ನಾನು ಇವಾಗ ಇನ್ನೂ ಸ್ನಾನ ಮಾಡಬೇಕು. ನೆಲ ಎಲ್ಲ ಒರೆಸ್ಬಿಟ್ಟು ನಮ್ಮ ಇಶಾನಿದು ಊಟದ ಬೌಲೆಲ್ಲ ಇಮ್ಮಿಡಿಯೇಟ್ ನಾನು ತೊಳೆದಿಟ್ಬಿಡ್ತೀನಿ. ಅವಳು ತಿನ್ನಲಿ ಬಿಡಲಿ, ಇನ್ನೂ ಸ್ವಲ್ಪ ಹೊತ್ತು ನೋಡ್ತೀನಿ, ತಿಂದಿಲ್ಲ ಅಂದರೆ ಎತ್ತಿಡ್ತೀನಿ, ಸ್ವಲ್ಪ ಬೇರೆ ಕಡೆ ಎತ್ತಿಡ್ತೀನಿ ಬಾಲ್ಕನಿನಲ್ಲಿ ಆ ಥರ. ಅವಳು ತಿಂದ್ಬಿಟ್ಲು, ಬೇಗ ತಿಂದ್ಬಿಟ್ಲು ಅಂದರೆ ಇಮ್ಮಿಡಿಯೇಟ್ ಬೌಲ್ನ ತೆಗೆದು ವಾಶ್ ಮಾಡಿಡ್ತೀನಿ. ನೀರೂ ಅಷ್ಟೇ, ಡಸ್ಟ್ ಬಿದ್ದಿದ್ರೆ ನೀರಲ್ಲಿ ಪಾಪ ಅವಳಿಗೆ ಗೊತ್ತಾಗಲ್ವಲ್ಲ, ಅದಕ್ಕೆ ಅದನ್ನು ಚೆಲ್ಲಿ ಚೆಲ್ಲಿ ಹೊಸ ನೀರು ಅವಾಗವಾಗ ತುಂಬಿಸಿ ಅವಳು ಚಿಕ್ಕ ಬೌಲ್ ಅದರಲ್ಲಿ ಇಟ್ಬಿಡ್ತೀನಿ. ಅವಳು ನೀರು ಜಾಸ್ತಿ ಕುಡಿಯಲ್ಲ, ಎಳ್ನೀರು ಜಾಸ್ತಿ ಇಷ್ಟಪಡ್ತಾಳೆ ಅವಳು. ಹೀಗೆ ನನ್ನ ವ್ಲಾಗ್ಗಳಿಗೆ ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಬೇಕು ಅಂತ ಹೇಳ್ತೀನಿ. ಮತ್ತು ನನ್ನ ಫ್ರೆಂಡು ಸಿಂಚನ ಅವ್ರಿಗೆ thank you ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ.
ಲೈಟ್ ಹಾಕಿದ್ದೀನಿ. ಇವಾಗ ಟೈಮು 3 ಗಂಟೆ ಆಗಿದೆ. 3 ಗಂಟೆ ಆಗಿದೆ. ಆಮೇಲೆ ನಾನು 1 ಗಂಟೆಗೆ ಕರೆಕ್ಟಾಗಿ ಒಂದು ನನ್ನ ಫ್ರೆಂಡ್ ಹತ್ರ ಒಂದು ಮೀಟಿಂಗ್ ಹೋಗಿದ್ದೆ. ಮೀಟಿಂಗ್ ಮಾತಾಡೋದಕ್ಕೆ ನನ್ನ ಫ್ರೆಂಡ್ ಕರೆದಿದ್ರು. ಸೊ ಸ್ವಲ್ಪ ಇಂಪಾರ್ಟೆಂಟ್ ಇತ್ತು, ಅದಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಇವಾಗ 3 ಗಂಟೆ ಆಗಿದೆ. ಸ್ವಲ್ಪ ಅನ್ನ ಇದೆ, ಅದಕ್ಕೆ ಮೊಸರು ಕಲಸಿ ಒಗ್ಗರಣೆ ಹಾಕಿ ಮೊಸರನ್ನ ಮಾಡ್ತೀನಿ. ಸ್ವಲ್ಪ ಕಾಳು ಕೂಡ ಇದೆ, ಕಾಳ್ದು ಸಾರಿದೆ. ಅದಾದ ನಂತರ ಇವಾಗ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಬಿಸಿ ಬಿಸಿ ಉಪ್ಪಿಟ್ಟು ಮತ್ತು ಮೊಸರನ್ನ. ರಾತ್ರಿಗೆ ಮಾಡ್ತೀನಿ ಮೆಂತ್ಯ ಸೊಪ್ಪಿನ ಸಾಂಬಾರು. ಆ ರೆಸಿಪಿ ಕೂಡ ನಾನು ಆದಷ್ಟು ಬೇಗ ಇವಾಗಲೇ ಶೇರ್ ಮಾಡ್ತೀನಿ. ಸೊ ಸ್ಟೇ ಟ್ಯೂನ್ ಆಗಿರಿ. ಆಮೇಲೆ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಜಾಸ್ತಿ ಲೈಕ್ಗಳನ್ನ ಕೂಡ ಕೊಡಿ ಅಂತ ಹೇಳ್ತೀನಿ. ಸ್ವಲ್ಪ ಖುಷಿಯಾಗಿದ್ದೀನಿ. ಸ್ವಲ್ಪ ಒಂದೇನೋ ಸಮಥಿಂಗ್ ಗುಡ್ ನ್ಯೂಸ್ ಥರ ಅಂತಲೂ ಕೂಡ ಹೇಳ್ಬೋದು. ಸೊ ಓಕೆ, ನಡೀಲಿ. ಅಂದರೆ ಏನೋ ಒಂದು ಕಿಟಿ ಪಾರ್ಟಿಗೆ ಹೋಗಿದ್ದೆ ಅಂದ್ಕೊಳ್ಳಿ. ಸೊ ಹಾಗಾಗಿ ಅದೊಂದು ಇಂಪಾರ್ಟೆಂಟ್ ಆಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಮೆಂತ್ಯ ಸೊಪ್ಪು ಬಿಡಿಸಿಟ್ಟು, ಆಮೇಲೆ ಏನದು ಗೊಂಗೂರ ಸೊಪ್ಪು, ಪುಂಡೆ ಸೊಪ್ಪು ಅಂತ ಹೇಳ್ತಾರೆ, ಅದನ್ನು ತೊಗೊಂಡು ಬಂದಿಟ್ಟಿದ್ದೀನಿ. ಅದನ್ನು ನಾಳೆ ಮಾಡ್ತೀನಿ. ಇವತ್ತು ಮೆಂತ್ಯ ಸೊಪ್ಪು ಸಾರು ಮಾಡ್ತೀನಿ. ಸೊ ಮಧ್ಯಾಹ್ನ ಇವಾಗ ಆಲ್ರೆಡಿ ಊಟಕ್ಕೆ ಲೇಟ್ ಆಗಿದೆ ಅಂತ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಮೊಸರಿದೆ, ಹಾಲಿದೆ, ಸ್ವಲ್ಪ ಬಾದಾಮಿ ಕೊಡ್ತೀನಿ. ಫ್ರೂಟ್ಸ್ ಜಾಸ್ತಿ ಇದೆ. ಸಿಂಕೆಲ್ಲ ಕ್ಲೀನ್ ಆಗಿದೆ. ಇಲ್ಲೊಂದು ವಾಟರ್ ಮೆಲನ್ ಇದೆ, ಇಲ್ಲೆರಡು ಮೂಸಂಬಿ ಇದೆ. ಆಮೇಲೆ ಮೆಂತ್ಯ ಸೊಪ್ಪು ಜೊತೆಯಲ್ಲಿ ಹೀರೆಕಾಯಿ ಹಾಕಬೇಕು ಅಂತ ನೋಡಿ, ಚೆನ್ನಾಗಿದೆ, ಎಳೆದಿದೆ ಹೀರೆಕಾಯಿ. ಬೆಂಗಳೂರಲ್ಲಿ ತರಕಾರಿ ಹೀಗೆ ಇರ್ತಾವ್ರಿ, ಎರ್ರಾ ಬಿರ್ರಿ ಹಿಂಗೆ ಹಿಂಗೆ ಬೆಳ್ಕೊಂಡಿರ್ತವೆ. ಭಯ ಪಡಬೇಡಿ, ಇದೇನಪ್ಪ ಹಿಂಗೆ ಹಾವು ಥರ ಇದೆ ಅಂತ, ಕೆರೆ ಹಾವು ಥರ ಕಾಣಿಸ್ತಾ ಇದೆಯೇನೋ ಅಲ್ವಾ, ಭಯ ಪಡಬೇಡಿ. ನಮ್ಮ ಬೆಂಗಳೂರಲ್ಲಿ ಹಾಗೇನೆ, ಬೆಳಗಾಂ ಹುಬ್ಳಿ ಸೈಡು ಹೀರೆಕಾಯಿ ಪುಟ್ ಪುಟಾಣಿ ಚೆನ್ನಾಗಿರುತ್ತೆ, ನಾಟಿದು ಜವಾರಿದು ಅಂತ ಹೇಳ್ತೀನಿ. ಇದು ವಾಟರ್ ಬಾಟಲ್ಲು. ಈ ವಾಟರ್ ಬಾಟಲ್ನ ಇವಾಗ ಸದ್ಯಕ್ಕೆ ತೊಗೊಂಡು ಬಂದಿದ್ದೀವಿ. ವಾಟರ್ ಫಿಲ್ಟರ್ ಇನ್ನೂ ಅದನ್ನು ಫಿಕ್ಸ್ ಮಾಡಿಸ್ಬೇಕು. ಸದ್ಯಕ್ಕೆ ಟೆಂಪ್ರರಿ ಇರಲಿ ಅಂತ ಇದನ್ನು ಇಟ್ಟಿದ್ದೀನಿ. ಸೊ ಇದೊಂದು ಸ್ಟ್ಯಾಂಡ್ ಇಲ್ಲಿ ಆ್ಯಡ್ ಆಗಿದೆ. ಏನಕ್ಕೆ ಅಂದರೆ ಲೋಟ ಹಾಕೋದಕ್ಕೆ, ಇಲ್ಲಿ ಲೋಟ ಇಡೋದಕ್ಕೆ, ಕಪ್ಸ್ ಇಡೋದಕ್ಕೆ. ಈ ಡ್ರಾ ಬಂದು ಬರೀ ಪಾತ್ರೆ ಇಡೋದಕ್ಕಿದೆ, ಬೌಲ್ ಥರ ಪಾತ್ರೆ ಇಡೋದಕ್ಕಿದೆ. ಸಾರಿ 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 ಪಾತ್ರೆಗಳ್ನ ಮತ್ತು ವೆಸಲ್ಸ್ನ ಇಡೋದಕ್ಕಿದೆ. ಈ ಡೌನಲ್ಲಿರೋದು ಮತ್ತು ಡ್ರಾ ಏನಿದೆ ಬರೀ ತಟ್ಟೆಗಳು. ತಟ್ಟೆಗಳು ಇಟ್ಬಿಟ್ರೆ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ಇಡ್ಬೋದು, ಆ ಥರ ಸ್ಪೇಸ್ ಇದೆ. ಸೊ ಅದಕ್ಕೆ ನಾನು ಅಂದ್ಕೊಂಡೆ ನೀರಿನ ಗ್ಲಾಸ್ ಎಲ್ಲನೂ ಇದರಲ್ಲೂ ಇಡೋಕ್ಕಾಗಲ್ಲ, ಅದರಲ್ಲೂ ಇಡೋಕ್ಕಾಗಲ್ಲ, ಮತ್ತು ಇಲ್ಲೆಲ್ಲ ಗೋಡೆಗೆ ಸ್ಟ್ಯಾಂಡ್ಗಳು ಹೊಡೆಯೋದು ಬೇಡ, ನೇಲ್ಸ್ ಹಾಕೋದು ಬೇಡ, ಏನು ಬೇಡ, ಯಾವುದು ಬೇಡ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದೀನಿ. ಇದೇನಪ್ಪ ಅಷ್ಟೊಂದೆಲ್ಲ ಸೇರಿಸ್ಕೊಂಡಿರ್ತಾಳೆ ಅನ್ಕೋಬೇಡಿ, ಇದು ಬೇಕೇ ಬೇಕು ಲೋಟಗಳು ಇಡೋದಕ್ಕೆ. ಇದನ್ನು ಬಿಟ್ಟರೆ ಬೇರೆ ಜಾಗ ಇಲ್ಲ. ಇಲ್ಲಿ ಈ ಇದರಲ್ಲಿ ಸಣ್ಣ ಸಣ್ಣ ಕಾಫಿ ಲೋಟ, ಇದರಲ್ಲಿ ಸ್ವಲ್ಪ ಕಪ್ಪುಗಳು, ಗ್ಲಾಸ್ ಕಪ್ಪುಗಳು ಆ ಥರ. ಮತ್ತು ಇಲ್ಲಿ ಏನದು ನೀರಿನ ಗ್ಲಾಸು. ಆಮೇಲೆ ಇದೊಂದು ಗಾಜಿಂದು ತೊಳೆದು ಇಟ್ಟಿದ್ದೀನಿ. ಇದನ್ನ ಏನಾದರೂ ಪೌಡ್ರ್ ಹಾಕಿಡಬೇಕು, ಬಾದಾಮ್ ಪೌಡ್ರ್ ಹಾಕಿಡಬೇಕು. ಸೊ ಅದಕ್ಕೆ ಇವಾಗ ಇದೊಂದು ಆ್ಯಡ್ ಮಾಡಿದ್ದೀನಿ, ಇದೊಂದು ಆ್ಯಡ್ ಆಗಿದೆ. ನೀರಿಂದು ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು, ಅದಕ್ಕೆ ಇದನ್ನು ತೊಗೊಂಬಂದೆ. ಮತ್ತು ಇವಾಗ ಉಪ್ಪಿಟ್ಟಿಗೆ ಕುದೀತಾ ಇದೆ ಉಪ್ಪಿಟ್ಟು. ಮಧ್ಯಾಹ್ನ 3 ಗಂಟೆ ಮಧ್ಯಾಹ್ನ ಯಾರಾದರೂ ಉಪ್ಪಿಟ್ಟು ತಿಂದಿದ್ದೀರಾ? ನಮ್ಮ ಮನೇಲಿ ನಾನು ಮಾಡ್ತಾ ಇದ್ದೀನಿ ನೋಡಿ. ಏನೋ ಒಂದು ಚೆನ್ನಾಗಿ ಹೊಟ್ಟೆ ತುಂಬಬೇಕು, ಟೇಸ್ಟಿಯಾಗಿರ್ಬೇಕು ಅಷ್ಟೇ. ನೋಡಿ, ಏನಕ್ಕೆ ಡ್ರೆಸ್ಸು ಶೂಟಿಂಗ್ ಮಾಡೋಕೆ ಹಾಕ್ಕೊಂಡಿಲ್ಲ, ನಾನು ಹೊರಗಡೆ ಹೋಗಿದ್ದೆ. ಇವಾಗ ಇನ್ನು ಬಂದೆ, ಕೈಕಾಲು ಮುಖ ತೊಳ್ಕೊಂಡು ಕಿಚನ್ ಬಂದಿದ್ದೀನಿ ಅಷ್ಟೇ. ಉಪ್ಪು ಹಾಕಿದ್ನಾ? ಉಪ್ಪು ಹಾಕಿದ್ನಾ? ಶಿವ ಶಿವ, ಉಪ್ಪು ಹಾಕಿಲ್ಲ ಅನ್ಕೊಂತೀನಿ. ಉಪ್ಪೇ ಹಾಕಿಲ್ಲ. ಕೃಷ್ಣ ವಾಸುದೇವ. ಬೇಗ ಹಾಕೋಣ, ಆಮೇಲೆ ಎಲ್ಲ ಮಿಕ್ಸ್ ಆಗ್ಬಿಡುತ್ತೆ. ಹಾಕುತ್ತೆ ಬೇಗ, ಇನ್ನೂ ಇದು ಆಗಿಲ್ಲ ಉಪ್ಪಿಟ್ಟು, ಪರವಾಗಿಲ್ಲ. ನೀರೇ ಮುಚ್ಚಿಬಿಡ್ತೀನಿ ಇವಾಗ. ಒಂದು 4 ನಿಮಿಷ ಮುಚ್ಚಿಟ್ಬಿಟ್ರೆ ಬಿಸಿ ಬಿಸಿ ಉಪ್ಪಿಟ್ಟು, ಉಪ್ಪಿಟ್ಟು ಜೊತೆ ತುಪ್ಪ, ತೆಂಗಿನಕಾಯಿ ಇದೆ ದೇವ್ರಿಗೆ ಹೊಡೆದಿರೋದು, ಆ ತೆಂಗಿನಕಾಯಿನ ತುರಿತೀನಿ. ಸೊ ಉಪ್ಪಿಟ್ಟು ಹಸಿ ತೆಂಗಿನಕಾಯಿ ತುರಿ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಲನ್ನ ಎತ್ತಿಟ್ಕೊಂಡು ಮೆಂತ್ಯ ಸೊಪ್ಪು ಸಾರಿಗೆ ಹಾಕ್ತೀನಿ. ಅದನ್ನು ರೆಸಿಪಿ ಶೇರ್ ಮಾಡ್ತೀನಿ, ವಾಚ್ ಮಾಡ್ತಾಯಿರಿ ಖಂಡಿತವಾಗ್ಲೂ. ಎಷ್ಟಾಯ್ತು? 4 ನಿಮಿಷ ಆಯಿತು. ಮೆಂತ್ಯ ಸೊಪ್ಪನ್ನ ನೋಡಿ ಇವಾಗ ಇಲ್ಲಿ ನೀರು ಹಾಕಿಟ್ಟಿದ್ದೀನಿ, ನೀರಿಗೆ ಹಾಕಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಕಲ್ಲುಪ್ಪು ಹಾಕಿದೆ. ಆಮೇಲೆ ಮತ್ತೆ 2 ಸಾರಿ ಇದನ್ನೇ ಸೊಪ್ಪನ್ನ ಎತ್ತಿ ಬೇರೆ ಪ್ಲೇಟಿಗೆ ಹಾಕಿ ಮತ್ತೆ ಒಂದು ಸಾರಿ ತೊಳಿತೀನಿ. ಸೊ ತುಂಬ ನೀಟಾಗಿ ಕ್ಲೀನಾಗಿ ಹೈಜೀನಾಗಿ ಮಾಡೋದ್ರಿಂದ ಟೇಸ್ಟಿ ಟೇಸ್ಟಿ ಮೆಂತ್ಯ ಸೊಪ್ಪು ಸಾಂಬಾರು ರೆಡಿ ಆಗುತ್ತೆ. ಇಲ್ಲಿ ಇಟ್ಟಿರ್ತೀನಿ, ಬಿತ್ತು ಅಂದರೆ ಬೇಡ, ಮತ್ತೆ ಡಬಲ್ ಕೆಲಸ. ದೇವ್ರಿಗೆ ಹೊಡೆದಿರೋದು ಕಳಶದ ತೆಂಗಿನಕಾಯಿ ನೋಡಿ. ನಾವೇನು ಸ್ವೀಟ್ ಮಾಡಲ್ಲ, ತಿನ್ನಲ್ಲ, ಬರ್ಫಿ ಮಾಡ್ಬೋದು. ಪುಟಾಣಿದೆ ತೆಂಗಿನಕಾಯಿ ಇಷ್ಟೇ ಬರ್ತಾ ಇರೋದು ಇವಾಗ. ಇದನ್ನೇನು ಮಾಡ್ತೀನಿ, ಚಾಕುವಿಂದ ಸ್ವಲ್ಪ ತೆಗೆದ್ಬಿಟ್ಟು ಮಿಕ್ಸಿನಲ್ಲಿ ಸ್ವಲ್ಪ ಪುಡಿ ಮಾಡಿಕೊಂಡು ಉಪ್ಪಿಟ್ಟಿಗೆ ಹಾಕ್ಕೊಳ್ತೀನಿ. ಉಪ್ಪಿಟ್ಟಿಗೆ ಹಾಕ್ತೀನಿ. ಕಿಚನಲ್ಲಿ ಇಟ್ಟರೆ ಏನಾಗುತ್ತೆ ಗೊತ್ತಾ, ಸೊಳ್ಳೆನೂ ಬರುತ್ತೆ, ಆಮೇಲೆ ಇದೊಂಥರ ಆಗುತ್ತೆ, ಒಂಥರ ಬೂಸ್ಟ್ ಥರ ಬೆಳ್ಳಗಾಗುತ್ತೆ. ಅದಕ್ಕೆ ಒಡೆದ ತಕ್ಷಣ ಏನು ಮಾಡ್ತೀನಿ, ಚೆನ್ನಾಗಿ ತೊಳೆದು ಒಡೆದ್ಬಿಟ್ಟು ಸ್ವಲ್ಪ ಅಲ್ಲಿ ಬಿಸಿಲು ಬೀಳುತ್ತೆ, ಆ ಬಿಸಿಲಿಗೆ ಇಟ್ಬಿಟ್ರೆ ಸ್ವಲ್ಪ ಡ್ರೈ ಆಗುತ್ತೆ. ಡ್ರೈ ಆದ್ರೂ ಪರವಾಗಿಲ್ಲ, ಪಲ್ಯಕ್ಕೆ ಸಾಂಬಾರಿಗೆ ನಾನು ಯೂಸ್ ಮಾಡ್ತೀನಿ. ಆದರೆ ಬೂಸ್ಟ್ ಬಂದರೆ ಬೇಜಾರಾಗುತ್ತೆ. ಕಾಸ್ಟ್ಲಿ ಅಲ್ವಾ ತೆಂಗಿನಕಾಯಿ, ತುಂಬ ಬರ್ತಾನೆ ಇಲ್ಲ, ಸಿಗ್ತಾನೆ ಇಲ್ಲ, ತೆಂಗಿನಕಾಯಿನೇ ಬರ್ತಾ ಇಲ್ಲ. ಎಳ್ನೀರು ನೋಡಿದ್ರೆ 70-80 ರೂಪಾಯಿ ಒಂದು.
ಓಕೆ, ಇವಾಗ ಉಪ್ಪಿಟ್ಟು ಆಗ್ತಾಯಿದೆ, ಮುಚ್ಚಿಟ್ಟಿದ್ದೀನಿ ಒಂದು 4 ನಿಮಿಷ. ಅಷ್ಟೊತ್ತಿಗೆ ಇದನ್ನು ಸ್ವಲ್ಪ ಸಣ್ಣ ಜಾರಲ್ಲಿ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ನೋಡಿ, ಬಿಸಿ ಬಿಸಿಯಾಗಿರೋ ಉಪ್ಪಿಟ್ಟು. ಇಲ್ಲಿ ಶೇಂಗಾ ಚಟ್ನಿ ಪುಡಿ ಇದೆ, ಹುರ್ಗಡ್ಲೆ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ ಮಾಡ್ಬೇಕು ನಾನು, ಅದನ್ನು ಖಾಲಿಯಾಗಿದೆ. ಸೊ ಮಾಡಿಬಿಟ್ಟು ಒಂದು ಅರ್ಧ ಅರ್ಧ ಕೆ ಜಿನಷ್ಟಾದರೂ ಮಾಡಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಉಪ್ಪಿಟ್ಟಿಗೆ, ಅವಲಕ್ಕಿಗೆ ಏನಾದರೂ ಚಿತ್ರಾನ್ನ ಮಾಡಿದ್ರೆ, ಇಲ್ಲ ತುಂಬ ಅರ್ಜೆಂಟ್ ನನಗೇನೋ ಬೇರೆ ಕೆಲಸಕ್ಕೆ ಹೋಗಬೇಕು, ನನಗೇನೋ ಸ್ಟಿಚಿಂಗ್ ಮಾಡ್ಕೊಳ್ಬೇಕು ಅಂದರೆ ಒಂದು ಚಪಾತಿ ಮಾಡಿಟ್ರೆ ತುಪ್ಪ, ಚಪಾತಿ, ಚಟ್ನಿ ಪುಡಿ, ಉಪ್ಪಿನಕಾಯಿ ರಸ ತುಂಬ ಅತ್ಯದ್ಭುತವಾಗಿರುತ್ತೆ ಅಂತ ಹೇಳ್ತೀನಿ. ತುಂಬ ಹೊಟ್ಟೆ ಹಸಿತಾ ಇದೆ, ಟೈಮ್ ಆಲ್ರೆಡಿ 3:30 ಆಗಿದೆ. ಉಪ್ಪಿಟ್ಟು ತಿಂದ್ಬಿಡ್ತೀನಿ, ಮತ್ತು ಆಮೇಲೆ ಸಿಗ್ತೀನಿ. ಒಂದು ಮೆಂತ್ಯ ಸೊಪ್ಪು ಸಾರ್ದು ರೆಸಿಪಿನೂ ಮಾಡಿಬಿಡ್ತೀನಿ. ತುಂಬ ಕೆಲಸ ಇದೆ, ಇನ್ನು ವಾಷಿಂಗ್ ಮಷಿನ್ದು ಬಟ್ಟೆಗಳು ಒಣಗಿ ಹಾಕಬೇಕು, ಅದು ಇದೆ. ಆಮೇಲೆ ರೆಸಿಪಿ ಮಾಡಬೇಕು, ಆಮೇಲೆ ಮತ್ತೆ ಪಾತ್ರೆ ತೊಳೆದಿಡಬೇಕು, ಆಮೇಲೆ ಪಾತ್ರೆಗಳು ಒಣಗಿರೋದನ್ನೆಲ್ಲ ಎತ್ತಿಡಬೇಕು. ಸ್ವಲ್ಪ ತರಕಾರಿ ಸೊಪ್ಪೆಲ್ಲ ಇದೆ, ಅದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಫ್ರಿಜ್ನು ಸ್ವಲ್ಪ ಏನೇನು ನೋಡಿ ಅದನ್ನು, ಅದೇ ಗೊತ್ತಿದೆಯಲ್ವ ಹೆಣ್ಮಕ್ಳ ಕೆಲಸ ಫ್ರಿಜ್ಜಲ್ಲಿ ಹೋಗ್ಬಿಟ್ರೆ. ಸೊ ಅದೊಂದು. ಸೊ ಹೊಟ್ಟೆ ಹಸಿತಾ ಇದೆ, ಫಸ್ಟ್ ಬಿಸಿ ಬಿಸಿ ಉಪ್ಪಿಟ್ಟು ತಿಂತೀನಿ. ಮೊಸರನ್ನನೂ ಮಾಡಿದ್ದೀನಿ, ಅನ್ನ ಇತ್ತು, ಅಮ್ಮ ಅನ್ನ ಇತ್ತು ನೆನ್ನೆ ರಾತ್ರಿ ಮಾಡಿದ್ದು ಅನ್ನನ ನಾನು ಬಿಸಾಕಲ್ಲ, ಏನು ಮಾಡ್ತೀನಿ, ಮೊಸರನ್ನ ಅಂತೂ ಖಂಡಿತವಾಗ್ಲೂ ಮಾಡ್ತೀನಿ. ಯಾಕೆಂದರೆ ನಮ್ಮ ಮನೆಯವರು ಹೊರಗಡೆ ಓಡಾಡ್ತಾ ಇರ್ತಾರಲ್ವ ಟ್ರಾಫಿಕಲ್ಲಿ, ತುಂಬ ಕಣ್ಣುರಿ ಎಲ್ಲ ಬರುತ್ತೆ. ಅದಕ್ಕೆ ಮೊಸರನ್ನ ಮಾಡಿದ್ರೆ ಮೊಸರನ್ನ ಮಧ್ಯಾಹ್ನ ಹೊತ್ತು ಒಳ್ಳೆಯದು. 1 ಅವರ್ ಮಲ್ಕೊಂಡು ನಿದ್ದೆ ಮಾಡಿಕೊಂಡು ಮತ್ತು ಆಮೇಲೆ ಅವರು ಡ್ಯೂಟಿಗೆ ಹೋಗ್ತಾರೆ ರೆಸ್ಟ್ ಮಾಡಿಕೊಂಡು. ಸೊ ಮೊಸರನ್ನ ತಂಪು ಮೊಸರನ್ನನೂ ಮಾಡಿದ್ದೀನಿ. ಚಿತ್ರಾನ್ನ ಏನು ಬೇಡ ತಿನ್ನಲ್ಲ ಅಂತ, ಮೆತ್ತಗಿತ್ತು ಅನ್ನ, ತುಂಬ ಮೆತ್ತಗಿತ್ತು, ಅದಕ್ಕೇ ಮೊಸರು ಹಾಕ್ಬಿಟ್ಟಿದ್ದೀನಿ. ಸೊ ಬನ್ನಿ, ಆಮೇಲೆ ಸಿಗ್ತೀನಿ.
ಆಮೇಲೆ ನೋಡಿ, ಅಬ್ರಾಡಲ್ಲಿ ಅಂದರೆ ಫಾರಿನ್ ಕಂಟ್ರೀಸಲ್ಲೆಲ್ಲನೂ ಹೆಲ್ಪರ್ಸ್ ಮೇಡ್ ಅನ್ನೋರು ಯಾರೂ ಸಿಗಲ್ಲ ಅಲ್ಲಿ. ಎಷ್ಟೇ ಒಂದು ದೊಡ್ಡ ಹೈಯರ್ ಪೋಸ್ಟಲ್ಲಿ ಇದ್ರೂ ಅವ್ರ ಕೆಲಸ ಅವರೇ ಮಾಡ್ಕೊಳ್ತಾರೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದಾರೆ, ಅಲ್ಲಿ ಹೋಗಿ ಸೆಟ್ಲಾಗಿದ್ದಾರೆ ಇಂಡಿಯಾಯಿಂದ ಬೇರೆ ಕಡೆಯಿಂದ ಅಂದ್ರೂ ಅವ್ರ ಮನೆ ಕೆಲಸ ಅವರೇ ಮಾಡ್ಕೊಳ್ತಾರೆ. ಈವನ್ ಮಕ್ಳಿಗೂ ಕೂಡ ಅವ್ರು ನೀಟಾಗಿ ಟ್ರೈನಿಂಗ್ ಮಾಡಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಳಿಗೂ ಅಂತ ಹೇಳ್ತೀನಿ. ನಮ್ಮ ದೇಶದಲ್ಲಿ ಇವಾಗ ಬೆಂಗಳೂರಲ್ಲಿಯೂ ಅಷ್ಟೇ ಒಂದು ಮೇಡ್ ಹೆಲ್ಪರ್ ಸಿಗೋದು ಸ್ವಲ್ಪ ಕಷ್ಟನೇ. ಸಿಗ್ತಾರೆ ಕೆಲವೊಂದು ಏರಿಯಾಗಳಲ್ಲಿ, ಆಮೇಲೆ ನಮ್ಮನೆ ಏರಿಯಾಗಳಲ್ಲೂ ಸಿಗಬಹುದು ನಾನು ಸರ್ಚ್ ಮಾಡಿದ್ರೆ. ಬಟ್ ನನಗಿಷ್ಟ ಇಲ್ಲ, ಯಾಕೆಂದರೆ ಟೈಮು ಅಡ್ಜಸ್ಟ್ ಆಗೋಲ್ಲ, ಅವ್ರ ಟೈಮ್ಗೆ ನಾನು ಒಪ್ಕೊಳ್ಳೋಕ್ಕೆ ನನಗೆ ರೆಡಿ ಇಲ್ಲ. ಆಮೇಲೆ ಇನ್ನೊಂದು ಅವರು ಎಷ್ಟು ದೊಡ್ಡ ಮನೆ ಇದೆ, ಎಷ್ಟು ಬೆಡ್ರೂಮ್ ಇದೆ, ಇದೆಲ್ಲನೂ ನೋಡ್ತಾರೆ. ಆಮೇಲೆ ಅವ್ರ ಊರ ಹಬ್ಬ, ದೊಡ್ಡವ್ರ ಹಬ್ಬ, ತಿಥಿ ಮತಿ ಅಂದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ರಜೆಗಳಾಗುತ್ತೆ. ಆಮೇಲೆ ಅವ್ರ ಪೀರಿಯಡ್ಸ್ ಆದರೆ ನಾವು ಮನೆಯಲ್ಲಿ 2 ದಿವಸ ಅವ್ರಿಗೆ ರಜಾ ಕೊಡಬೇಕಾಗುತ್ತೆ. ಒಂದು ದಿವಸನಾದರೂ ಅವ್ರಿಗೆ ಪೀರಿಯಡ್ಸ್ ಆದ ದಿವಸ ಖಂಡಿತವಾಗ್ಲೂ ನಾನು ರಜಾ ಕೊಡ್ತೀನಿ. ಮೊದಲಿಂದ ಅದೇ ಥರ ನಾನು ಹಾಗೆ ಇರೋದು. ನಾವಿವಾಗ ಇಬ್ಬರೇ ಇರೋದ್ರಿಂದ ನಮ್ಮ ಮನೆ ಕೆಲಸ ನೀಟಾಗಿ ಅಚ್ಚುಕಟ್ಟಾಗಿ ನಾನೇ ಮಾಡ್ಕೊಂಡು ಹೋಗೋದು ಬೆಸ್ಟು ಅಂತ ನನಗೂ ಒಂದು ಎಕ್ಸಸೈಸ್ ಆಗುತ್ತೆ, ಒಂದು ಆ್ಯಕ್ಟಿವಿಟಿ ಇದ್ದಂಗಿರುತ್ತೆ, ನಾನು ಬ್ಯುಸಿಯಾಗಿರ್ತೀನಿ, ಬೇರೆ ಚಿಂತೆ ಯೋಚನೆಗಳು ಹಾಳು ಮೂಳು ಅಂತೆಲ್ಲ ತಲೆಯಲ್ಲಿ ಬಂದು ಸೇರ್ಕೊಳ್ಳೋದಿಲ್ಲ ಅನ್ನೋದೊಂದು. ಮತ್ತು ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೋಸ್ಕರನೇ ನಾನು ಹೇಳ್ತೀನಲ್ವ, ಇವಾಗ ನಾವಿಬ್ಬರೇ ಇರೋದ್ರಿಂದ ಪ್ರತಿಯೊಂದು ಕೆಲಸನೂ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಬೇಕು, ನಾನು ಖಂಡಿತವಾಗ್ಲೂ ನಾನು ಜಾಸ್ತಿನೇ ಎಲ್ಲ ಟೈಮ್ ತೊಗೊಂಡು ಮಾಡ್ತೀನಿ. ಆದಷ್ಟು ಅವ್ರಿಗೇನು ನಾನು ಹೇಳೋಕ್ಕೆ ಹೋಗಲ್ಲ. ಏನು ಅವ್ರು ಏನಾದರೂ ಹೊರಗಡೆಯಿಂದ ತರಕಾರಿ ಗ್ರೋಸರೀಸ್ ತರೋದಿದ್ರೆ ಅಷ್ಟೇ. ಈ ನಡುವೆ ಗ್ರೋಸರೀಸ್ ಕೂಡ ಅದನ್ನು ನಾನೇ ತೊಗೊಂಡು ಬಂದುಬಿಡ್ತೀನಿ. ತರಕಾರಿ ಸೊಪ್ಪು ನಾನೇ ಹೊರಗಡೆ ಹೋಗಿ ತಂದುಬಿಡ್ತೀನಿ. ಮನೆ ಒಳಗಡೆನೇ ನಾನು ಇರಬೇಕು ಅಂತ ಇಷ್ಟಪಡಲ್ಲ. ಯಾವ ಥರ ಹೇಗೆ ಸಿಚುವೇಶನ್ ಬರುತ್ತೆ ಅದಕ್ಕೆ ಖಂಡಿತವಾಗ್ಲೂ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಲೈಕ್ ಇವಾಗ ಆಫೀಸಿಗೆ ಹೋಗಬೇಕು, ಇಲ್ಲ ಒಂದು ಸ್ವಲ್ಪ ದಿವಸ ನಮ್ಮ ಮನೆಯವರೆಲ್ಲ ಹೊರಗಡೆ ಹೋಗಿ ನಾನು ಮನೆಯೂ ಮೇಂಟೈನ್ ಮಾಡಬೇಕು, ಇಲ್ಲ ಅಂದರೆ ಹೊರಗಡೆಯಿಂದ ಒಂದು ಪ್ರಾವಿಷನ್ನು ಅದು ಇದು ತರೋದು, ಮನೆ ನೋಡ್ಕೊಳ್ಳೋದು, ನಮ್ಮ ಇಶಾನಿನ ನೋಡ್ಕೊಳ್ಳೋದು, ವಾಕಿಂಗ್ ಕರ್ಕೊಂಡು ಹೋಗೋದು, ಇಶಾನಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಎಲ್ಲ ಓಕೆ, ನಾನು ಅದನ್ನೆಲ್ಲನೂ ಮಾಡ್ತೀನಿ. ಅಷ್ಟೊಂದು ನನಗೆ ಒಂದು ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ಅದೇ ಥರ ಕೊಡಲಿ. ಧೈರ್ಯ ಅನ್ನೋದು ನನಗೆ ಇರೋದರಿಂದ ಮಾಡ್ಕೊಂಡು ಹೋಗ್ತೀನಿ. ನಾನೇನು ಅಂಥ ದೊಡ್ಡ ಕೆಲಸ ಮಾಡ್ತಾಯಿದ್ದೀನಿ ಅಂತ ನನಗೇನು ಅನಿಸಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗಾಗಿಯೇ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಹಸ್ಬೆಂಡ್ ಆ್ಯಂಡ್ ವೈಫ್. ಮಕ್ಕಳಿದ್ರೆ ಮಕ್ಕಳು ಕೂಡ ಖಂಡಿತವಾಗ್ಲೂ ಅವ್ರಿಗೂ ನಾವು ಟ್ರೈನಿಂಗ್ ಮಾಡಬೇಕು ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡೋಕ್ಕೆ. ಯಾಕೆಂದರೆ ಬೇರೆ ದೇಶಕ್ಕೆ ಹೋದರೆ ಅವ್ರ ಕೆಲಸ ಅವ್ರು ಅಟ್ಲೀಸ್ಟ್ ಮಾಡಿಕೊಂಡು ಮನೆ ನೀಟಾಗಿ ಇಟ್ಕೊಂಡು ಅವ್ರ ಅಡುಗೆ ಅವ್ರು ಮಾಡ್ಕೊಂಡು ತಿಂದ್ಕೊಂಡು ಹೋಗೋದಕ್ಕೆ, ಆಫೀಸಿಗೆ ಹೋಗೋದಕ್ಕಾದರೂ ಇರಬೇಕಾಗತ್ತೆ. ಒಂದು ತಿಳುವಳಿಕೆ ಅನ್ನೋದು ಇರಬೇಕಾಗತ್ತೆ ಅಂತ ಹೇಳ್ತೀನಿ. ಹೀಗೆ ಇದು ನಡೀತಾ ಇದೆ. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ವಾಚ್ ಮಾಡಿ ಅಂತ ಹೇಳ್ತೀನಿ.